ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು bagalkote ಯಲ್ಲಿದ್ದೇವೆ.
ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನ ಈ ವರ್ಷ ತೆಗೆದ್ರೆ ಸುಮಾರು 40,000 ಕೋಟಿ ರೂಪಾಯಿ, 40,000 ಕೋಟಿ ರೂಪಾಯಿ ಆಗ್ತದ. ಈ ರೀತಿ ದಲಿತರಿಗೆ ಅನ್ಯಾಯ ಮಾಡುವಂತ ಕೆಲಸ ರಾಜ್ಯ congres ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ರೈತ ನಮ್ಮ ದಲಿತರಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ದಿದ್ದು ಬಹಳ ನೋವಿನ ಸಂಗತಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ನೋಡಬಹುದು, ಅನೇಕ ನಿಗಮಗಳು ದಲಿತರಿಗೆ ಸಂಬಂಧಪಟ್ಟ ನಿಗಮಗಳು, ಆ ನಿಗಮಗಳು ಎಲ್ಲ ಖಾಲಿ ಹೊಡಿತಾವೆ. ಅಲ್ಲಿರ್ತಕ್ಕಂಥ ದುಡ್ಡವನ್ನ ಎಲ್ಲ ದುರುಪಯೋಗ ಮಾಡಿಕೊಂಡಿದ್ದಾರೆ. ಯಾವ ರೀತಿ ST ನಿಗಮದಲ್ಲಿ ಸುಮಾರು 195 ಕೋಟಿ ರೂಪಾಯಿ ಹಣವನ್ನ ಚೆಕ್ ಮುಖಾಂತರ ಅಧಿಕೃತವಾಗಿ ಒಂದು ತೆಗೆದಿರ್ತಕ್ಕಂಥ ಸಂಗತಿ, ಅಲ್ಲಿ ಲೂಟಿ ಮಾಡಿರ್ತಕ್ಕಂಥ ಸಂಗತಿ ಅದು ಎಲ್ಲಾ ನಿಗಮದಲ್ಲಿ ಹಂಗಾದ. ಬೋವಿ ನಿಗಮದಾಗ ಹಾಗೆ ಅದ, ತಾಂಡಾ ನಿಗಮದಲ್ಲಿಯೂ ಹಾಗೆ ಅದ, ಎಲ್ಲ ಮತ್ತು ಜಾಂಬವಂತ ನಿಗಮದಾಗೂ ಹಾಗೆ ಅದ. ಎಲ್ಲಾ ನಿಗಮಗಳಲ್ಲಿ ವಿಶೇಷವಾಗಿ ದಲಿತರ ಬಗ್ಗೆ ಮಾತಾಡೋದು, ದಲಿತರನ್ನ ಒಂದು ಬೆನ್ನ ಚೂರಿ ಹಾಕುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದ್ದಿದ್ದು ಇದನ್ನ ಖಂಡನೀಯ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆ ಹಣದಲ್ಲಿ SC ST ರೈತರಿಗೆ ನೀರಾವರಿ ಆಗ್ಬೇಕಾಗಿತ್ತು, ಬೋರ್ವೆಲ್ ಗಂಗಾ ಕಲ್ಯಾಣದಲ್ಲಿ ಹೊಡೆದು SC ST ಕಾಲನಿಗಳ ಅಭಿವೃದ್ಧಿ ಆಗಬೇಕಿತ್ತು, ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿ ಆಗಬೇಕಿತ್ತು. SC ST ಯುವಕರಿಗೆ ಉದ್ಯೋಗ ಕೊಡುವ ಸಲುವಾಗಿ ಅವರಿಗೆ ವಾಹನಗಳ ಖರೀದಿಗೆ ಬಳಸಬೇಕಾಗಿತ್ತು. ಅದು ಭೂ ಹಿಡುವಳಿಯಲ್ಲಿ ಅವರಿಗೆ ಜಮೀನು ಖರೀದಿ ಮಾಡಬೇಕಾಗಿತ್ತು. ಅವೆಲ್ಲವನ್ನು ಒಂದು ಮರಣ ಶಾಸನ ಎಳೆದು ಬಿಟ್ಟಾರ, ಯಾರಿಗೂ ಕೊಡ್ತಾ ಇಲ್ಲ. ಸುಮ್ಕೆ ಮೂಗಿ ತುಪ್ಪ ಒರೆಸೋ ದೃಷ್ಟಿಯಿಂದ ಎಲ್ಲೋ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಅಥವಾ ಎರಡು ಗಂಗಾ ಕಲ್ಯಾಣ, ಒಂದು ವಾಹನ ಕೊಟ್ರೆ ಬಹಳ, ಒಂದು ವಾಹನ ಕೊಡುವಂತ ಕೆಲಸವನ್ನ ಈ congres ಸರ್ಕಾರದ ಆಡಳಿತದಲ್ಲಿ ನಡೀತಾ ಇದೆ. ನಮ್ಮ ಸರ್ಕಾರದಿಂದ ನಿಮಗೆಲ್ಲ ಗೊತ್ತಿದೆ, ಒಂದೊಂದು ವಿಧಾನಸಭಾ ಕ್ಷೇತ್ರದಾಗ SC STಗಳಿಗೆ ಯುವಕರಿಗೆ 100-100 ಸೈಕಲ್ ಮೋಟರ್ಗಳನ್ನು ಕೊಟ್ಟಿದ್ದೀವಿ ನಾವು. 100.